Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ದೊಡ್ಡ ತಂದೆ ದೊಡ್ಡ ವ್ಯಕ್ತಿಗಳಾದ ನಿಮಗೆ ಜಾಸ್ತಿ ಕಷ್ಟವನ್ನು ಕೊಡುವುದಿಲ್ಲ. ಕೇವಲ ತಂದೆ ಮತ್ತು ಆಸ್ತಿ ಅನ್ನುವಂತಹ ಎರಡು ಶಬ್ದವನ್ನು ನೆನಪು ಮಾಡಿ. ಇಂದಿನ ಪ್ರಶ್ನೆಯಾಗಿದೆ, ಆತ್ಮಿಕ ತಂದೆಯ ಮುಖ್ಯ ಕರ್ತವ್ಯ ಯಾವುದಾಗಿದೆ? ಆ ಕರ್ತವ್ಯದಲ್ಲೇ ಪರಮಾತ್ಮ ತಂದೆಗೆ ಖುಷಿಯ ಅನುಭವ ಆಗುತ್ತದೆ. ಉತ್ತರ: ಪತಿತರನ್ನು ಪಾವನರನ್ನಾಗಿ ಮಾಡುವುದೇ ಆತ್ಮಿಕ ತಂದೆಯ ಮುಖ್ಯ ಕರ್ತವ್ಯ ಆಗಿದೆ. ಪಾವನರನ್ನಾಗಿ ಮಾಡುವಂತಹ ಮಾತಿನಲ್ಲೇ ಪರಮಾತ್ಮ ತಂದೆಗೆ ಬಹಳಷ್ಟು ಖುಷಿಯಾಗುತ್ತದೆ. ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳಿಗೆ ಸದ್ಗತಿಯನ್ನು ನೀಡಲು ಮತ್ತು ಎಲ್ಲರನ್ನೂ ಸತೋ ಪ್ರಧಾನರನ್ನಾಗಿ ಮಾಡಲು. ಏಕೆಂದರೆ ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಅಂದ ಮೇಲೆ ಕೇವಲ ಒಂದೇ ಒಂದು ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ. ನಾನು ದೇಹ ಅಲ್ಲ, ನಾನು ಆತ್ಮ ಆಗಿದ್ದೇನೆ ಅನ್ನುವ ಒಂದು ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ. ನಾನು ಆತ್ಮ ಅನ್ನುವ ಪಾಠದ ಮೂಲಕ ನಿಮಗೆ ಪರಮಾತ್ಮ ತಂದೆಯ ನೆನಪಿರುತ್ತದೆ ಮತ್ತು ನೀವು ಪಾವನರಾಗುತ್ತೀರಾ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳನ್ನು ಪವಿತ್ರರನ್ನಾಗಿ ಮಾಡುವಂತಹ ಮಾತಿನಲ್ಲಿ ತಂದೆಗೆ ಖುಷಿಯ ಅನುಭವ ಆಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಹೇಳುತ್ತಾರೆ, ಪತಿತ ಪಾವನ ಆದಂತಹ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಈ ಮಾತನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಈಗ ನಾವು ಅವಶ್ಯವಾಗಿ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಮಾತು ಈಗ ನಿಮಗೆ ಅರ್ಥ ಆಗಿದೆ. ಜಾಸ್ತಿ ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೆನಪಿನ ಯಾತ್ರೆಯ ಅವಶ್ಯಕತೆ ಇದೆ. ನೀವು ಹೆಚ್ಚು ಪುರುಷಾರ್ಥವನ್ನು ಮಾಡಬೇಕು, ಅದಕ್ಕೋಸ್ಕರ ನೆನಪಿನ ಯಾತ್ರೆಯ ಅವಶ್ಯಕತೆ ಇದೆ. ನೆನಪಿನ ಯಾತ್ರೆಯ ಮೂಲಕ ನೀವು ಪಾವನ ಆತ್ಮರಾಗುತ್ತೀರಾ. ನಂತರ ಶಿಕ್ಷಣವನ್ನು ಕೂಡ ಕಲಿಯಬೇಕು. ಮೊದಲು ತಂದೆಯನ್ನು ನೆನಪು ಮಾಡಿ, ನಂತರ ರಾಜ್ಯಭಾಗ್ಯವನ್ನು ನೆನಪು ಮಾಡಿ. ಮೊದಲು ತಂದೆಯನ್ನು ನೆನಪು ಮಾಡಿ, ನಂತರ ರಾಜ್ಯಭಾಗ್ಯವನ್ನು ನೆನಪು ಮಾಡಿ ಎಂದು ಪರಮಾತ್ಮ ತಂದೆ ನಿಮಗೆ ಆದೇಶವನ್ನು ನೀಡುತ್ತಾರೆ. ನಿಮಗೆ ಗೊತ್ತಿದೆ ನಾವು ಹೇಗೆ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ ಎಂದು. ನಾವು ಸತೋ ಪ್ರಧಾನರಿಂದ ಹೇಗೆ ತಮೋ ಪ್ರಧಾನ ಆಗುತ್ತೇವೆ? ಏಣಿಯನ್ನು ಅವಶ್ಯವಾಗಿ ಕೆಳಗಡೆ ಇಳಿಯಲೇಬೇಕು. ಈಗ ಪುನಃ ನೀವು ಸತೋ ಪ್ರಧಾನರಾಗಬೇಕು. ಸತ್ಯುಗ ಪಾವನ ಜಗತ್ತಾಗಿದೆ. ಪಾವನ ಜಗತ್ತಾದ ಸತ್ಯುಗದಲ್ಲಿ ಒಬ್ಬರೂ ಪತಿತರಿರುವುದಿಲ್ಲ. ಸತ್ಯುಗದ ಮಾತು ಇಲ್ಲಿ ಇರಲು ಸಾಧ್ಯ ಇಲ್ಲ. ಮುಖ್ಯ ಮಾತು ಅಂದರೆ ಪಾವನ ಆಗುವಂತಹ ಮಾತಾಗಿದೆ. ಇಲ್ಲಿ ಪಾವನ ಆಗುವುದೇ ಮುಖ್ಯ ಮಾತಾಗಿದೆ. ಈಗ ನೀವು ಪವಿತ್ರರಾಗಿ ಆಗ ನೀವು ಹೊಸ ಜಗತ್ತಿನಲ್ಲಿ ಬರುತ್ತೀರಾ. ಈಗ ನೀವು ಪವಿತ್ರರಾದರೆ ರಾಜ್ಯವನ್ನು ಆಳಲು ಯೋಗ್ಯರಾಗುತ್ತೀರಾ. ಎಲ್ಲರೂ ಅವಶ್ಯವಾಗಿ ಪಾವನ ಆಗಲೇಬೇಕು. ಏಕೆಂದರೆ ಸತ್ಯುಗದಲ್ಲಿ ಪತಿತರು ಇರುವುದೇ ಇಲ್ಲ.
ಈಗ ಸತೋ ಪ್ರಧಾನ ಆಗುವಂತಹ ಪುರುಷಾರ್ಥವನ್ನು ಯಾರು ಮಾಡುತ್ತಾರೋ ಅವರೇ ಪಾವನ ಜಗತ್ತಿಗೆ ಮಾಲೀಕರಾಗುತ್ತಾರೆ. ಮುಖ್ಯ ಮಾತು ಒಂದೇ ಆಗಿದೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಾವು ಸತೋ ಪ್ರಧಾನರಾಗುತ್ತೇವೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಈಗ ನಾವು ಸತೋ ಪ್ರಧಾನ ಆಗಬೇಕು. ತಂದೆ ಮಕ್ಕಳಿಗೆ ಹೆಚ್ಚು ಕಷ್ಟವನ್ನು ಕೊಡುವುದಿಲ್ಲ. ತಂದೆ ಕೇವಲ ಮಕ್ಕಳಿಗೆ ಒಂದೇ ಒಂದು ಮಾತನ್ನು ತಿಳಿಸುತ್ತಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಪರಮಾತ್ಮ ತಂದೆ ಬಾರಿ ಬಾರಿಗೂ ಹೇಳುತ್ತಾರೆ, ಮೊದಲು ಈ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ. ನಾನು ದೇಹ ಅಲ್ಲ, ನಾನು ಆತ್ಮ ಆಗಿದ್ದೇನೆ ಅನ್ನುವ ಪಾಠವನ್ನು ಮೊದಲು ಪಕ್ಕಾ ಮಾಡಿಕೊಳ್ಳಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ದೊಡ್ಡ ವ್ಯಕ್ತಿಗಳು ಜಾಸ್ತಿ ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲ. ದೊಡ್ಡ ವ್ಯಕ್ತಿಗಳು ಕೇವಲ ಎರಡು ಶಬ್ದವನ್ನು ಮಾತ್ರ ಕೇಳಿಸಿಕೊಳ್ಳುತ್ತಾರೆ. ದೊಡ್ಡ ವ್ಯಕ್ತಿಗಳಿಗೆ ಕಷ್ಟವನ್ನು ಕೊಡುವುದಿಲ್ಲ. ನಿಮಗೆ ಗೊತ್ತಿದೆ, ಸತೋ ಪ್ರಧಾನರಿಂದ ತಮೋ ಪ್ರಧಾನ ಆಗಲು ನಿಮಗೆ ಎಷ್ಟು ಜನ್ಮ ಬೇಕಾಗುತ್ತದೆ? ಸತೋ ಪ್ರಧಾನ ಆತ್ಮರಾದಂತಹ ನೀವು ತಮೋ ಪ್ರಧಾನ ಆತ್ಮರಾಗಲು ಎಷ್ಟು ಜನ್ಮವನ್ನು ಪಡೆದುಕೊಂಡಿದ್ದೀರಾ ಅನ್ನುವುದು ನಿಮಗೆ ಗೊತ್ತಿದೆ. ಅರವತ್ಮೂರು ಜನ್ಮದಲ್ಲಿ ನೀವು ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗಿದ್ದೀರಾ ಎಂದು ಹೇಳಲು ಸಾಧ್ಯ ಇಲ್ಲ. ಸತೋ ಪ್ರಧಾನರಿಂದ ತಮೋ ಪ್ರಧಾನ ಆಗಲು ನೀವು ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಈಗ ನಿಮಗೆ ನಿಶ್ಚಯ ಇದೆ, ನಾವೇ ಸತೋ ಪ್ರಧಾನ ಆತ್ಮರಾಗಿದ್ದೆವು, ನಾವೇ ಸ್ವರ್ಗದ ನಿವಾಸಿಗಳಾಗಿದ್ದೆವು, ಅಂದರೆ ನಾವೇ ಸುಖಧಾಮಕ್ಕೆ ಮಾಲೀಕರಾಗಿದ್ದೆವು. ಸುಖಧಾಮ ಇತ್ತು, ಆ ಸುಖಧಾಮದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಸತ್ಯಯುಗದಲ್ಲೂ ಕೂಡ ಮನುಷ್ಯರೇ ಇದ್ದರು, ಆದರೆ ಅವರು ಕೇವಲ ದೈವಿ ಗುಣವುಳ್ಳಂತಹ ಮನುಷ್ಯರಾಗಿದ್ದರು. ಈ ಸಮಯದಲ್ಲಿರುವಂತಹ ಮನುಷ್ಯರು ಅಸುರಿ ಗುಣವುಳ್ಳಂತಹ ಮನುಷ್ಯರಾಗಿದ್ದಾರೆ. ಇಲ್ಲಿ ಶಾಸ್ತ್ರದಲ್ಲೂ ಕೂಡ ಬರೆಯಲಾಗಿದೆ, ಅಸುರರಿಗೂ ಮತ್ತು ದೇವತೆಗಳಿಗೂ ಯುದ್ಧ ನಡೆಯಿತು ಎಂದು, ನಂತರ ದೇವತೆಗಳ ರಾಜ್ಯ ಸ್ಥಾಪನೆ ಆಯಿತು ಎಂದು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ನೀವೇ ಅಸುರರಾಗಿದ್ದೀರಿ. ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಬ್ರಾಹ್ಮಣರನ್ನಾಗಿ ಮಾಡಿ ಬ್ರಾಹ್ಮಣರಿಂದ ದೇವತೆ ಆಗುವಂತಹ ಯುಕ್ತಿಯನ್ನು ನಿಮಗೆ ತಿಳಿಸಿದ್ದಾರೆ. ಇನ್ನು ಅಸುರರಿಗೂ ಮತ್ತು ದೇವತೆಗಳಿಗೂ ಯುದ್ಧ ನಡೆಯುವಂತಹ ಮಾತು ಇಲ್ಲಿ ಇಲ್ಲ. ಇಲ್ಲಿ ಅಸುರರಿಗೂ ಮತ್ತು ದೇವತೆಗಳಿಗೂ ಯುದ್ಧ ನಡೆಯುವುದಿಲ್ಲ. ದೇವತೆಗಳಿಗೆ ಅಹಿಂಸೋ ಪರಮೋ ಧರ್ಮದವರು ಎಂದು ಕರೆಯಲಾಗುತ್ತದೆ. ದೇವತೆಗಳು ಅಹಿಂಸೋ ಪರಮೋ ಧರ್ಮಿಗಳಾಗಿದ್ದಾರೆ. ದೇವತೆಗಳು ಎಂದೂ ಯುದ್ಧವನ್ನು ಮಾಡಲು ಸಾಧ್ಯ ಇಲ್ಲ. ದೇವತೆಗಳ ಜೀವನದಲ್ಲಿ ಹಿಂಸೆಯ ಮಾತು ಇರಲು ಸಾಧ್ಯ ಇಲ್ಲ. ಸತ್ಯಯುಗದ ದೈವಿ ರಾಜ್ಯದಲ್ಲಿ ಯುದ್ಧ ಎಲ್ಲಿಂದ ಬರಲು ಸಾಧ್ಯ? ಸತ್ಯಯುಗದಲ್ಲಿರುವಂತವರು ದೇವತೆಗಳಾಗಿದ್ದಾರೆ. ಸತ್ಯಯುಗದಲ್ಲಿರುವಂತಹ ದೇವತೆಗಳು ಬಂದು ಅಸುರರ ಜೊತೆಗೆ ಯುದ್ಧವನ್ನು ಮಾಡುತ್ತಾರೇನು? ಅಥವಾ ಅಸುರರು ಸತ್ಯಯುಗಕ್ಕೆ ಹೋಗಿ ದೇವತೆಗಳ ಜೊತೆಗೆ ಯುದ್ಧವನ್ನು ಮಾಡುತ್ತಾರೇನು? ಅಸುರರು ಸತ್ಯಯುಗಕ್ಕೆ ಹೋಗಿ ದೇವತೆಗಳ ಜೊತೆಗೆ ಯುದ್ಧವನ್ನು ಮಾಡಲು ಸಾಧ್ಯ ಇಲ್ಲ.
ದೇವತೆಗಳು ಕಲಿಯುಗಕ್ಕೆ ಬಂದು ಅಸುರರ ಜೊತೆಗೆ ಯುದ್ಧವನ್ನು ಮಾಡಲು ಸಾಧ್ಯ ಇಲ್ಲ. ಈಗ ಇದು ಹಳೆಯ ಜಗತ್ತಾಗಿದೆ, ಸತ್ಯುಗ ಹೊಸ ಜಗತ್ತಾಗಿದೆ. ಅಂದ ಮೇಲೆ ದೇವತೆಗಳಿಗೂ ಮತ್ತು ಅಸುರರಿಗೂ ಹೇಗೆ ಯುದ್ಧ ನಡೆಯಲು ಸಾಧ್ಯ? ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಯಾವ ಮಾತನ್ನು ಕೇಳುತ್ತಾರೋ ಅದನ್ನೇ ಸತ್ಯ ಸತ್ಯ ಎಂದು ಒಪ್ಪಿಕೊಳ್ಳುತ್ತಾರೆ. ಯಾರ ಬುದ್ಧಿಯಲ್ಲೂ ಸ್ವಲ್ಪ ಕೂಡ ಜ್ಞಾನದ ಬಗ್ಗೆ ಚಿಂತನೆ ನಡೆಯುವುದೇ ಇಲ್ಲ. ಏಕೆಂದರೆ ಎಲ್ಲರ ಬುದ್ಧಿ ಸಂಪೂರ್ಣ ಕಲ್ಲು ಬುದ್ಧಿಯಾಗಿ ಬಿಟ್ಟಿದೆ. ಕಲಿಯುಗದಲ್ಲಿ ಎಲ್ಲರೂ ಕಲ್ಲು ಬುದ್ಧಿಯವರಾಗಿದ್ದಾರೆ. ಸತ್ಯುಗದಲ್ಲಿ ಪಾರಸ ಬುದ್ಧಿ ಉಳ್ಳಂತಹ ಆತ್ಮರು ಇರುತ್ತಾರೆ. ಸತ್ಯುಗ ಪಾರಸನಾಥನ ರಾಜ್ಯ ಆಗಿದೆ. ಈ ಸಮಯದಲ್ಲಿ ಪಾರಸನಾಥನ ರಾಜ್ಯ ಇಲ್ಲ. ದ್ವಾಪರ ಯುಗದ ರಾಜರು ಅಪವಿತ್ರರಾಗಿದ್ದರು. ದ್ವಾಪರ ಯುಗದಲ್ಲಿ ರಾಜರಿಗೆ ರತ್ನದಿಂದ ಕೂಡಿದಂತಹ ಕಿರೀಟ ಇತ್ತು. ದ್ವಾಪರ ಯುಗದ ರಾಜರು ರತ್ನದ ಕಿರೀಟವನ್ನು ಧರಿಸಿಕೊಳ್ಳುತ್ತಿದ್ದರು. ಆದರೆ ದ್ವಾಪರ ಯುಗದ ರಾಜರ ಬಳಿ ಬೆಳಕಿನ ಕಿರೀಟ ಇರಲಿಲ್ಲ. ಅಂದರೆ ದ್ವಾಪರ ಯುಗದ ರಾಜರ ಜೀವನದಲ್ಲಿ ಪವಿತ್ರತೆ ಇರಲಿಲ್ಲ. ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರರಾಗಿದ್ದರು. ಇದರ ಅರ್ಥ ಸತ್ಯಯುಗದಲ್ಲಿ ದೇವತೆಗಳ ತಲೆಯ ಸುತ್ತ ಬೆಳಕಿನ ಕಿರೀಟ ಇರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಚಿತ್ರದಲ್ಲಿ ಪವಿತ್ರತೆಯ ಸಂಕೇತವಾಗಿ ಪ್ರಕಾಶವನ್ನು ತೋರಿಸಿದ್ದಾರೆ, ಪ್ರಭಾವಳಿಯನ್ನು ತೋರಿಸಿದ್ದಾರೆ. ಈ ಸಮಯದಲ್ಲಿ ನೀವು ಪವಿತ್ರರಾಗುತ್ತೀರಾ. ನಿಮ್ಮ ಆ ಪವಿತ್ರತೆಯ ಪ್ರಕಾಶದ ಪ್ರಭಾವಳಿ ಎಲ್ಲಿದೆ ನಿಮಗೆ ಗೊತ್ತಿದೆ. ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ ನಾವು ಪವಿತ್ರರಾಗುತ್ತೇವೆ. ಸತ್ಯುಗದಲ್ಲಿ ವಿಕಾರದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ವಿಕಾರಿ ರಾವಣ ರಾಜ್ಯವೇ ಸಮಾಪ್ತಿಯಾಗುತ್ತದೆ. ಈ ಕಲಿಯುಗದಲ್ಲಿ ರಾವಣನನ್ನು ತೋರಿಸುತ್ತಾರೆ. ಇದು ರಾವಣ ರಾಜ್ಯ ಎಂದು ಸಿದ್ಧ ಮಾಡುವುದಕ್ಕೋಸ್ಕರ ರಾವಣನನ್ನು ತೋರಿಸಲಾಗುತ್ತದೆ. ಪ್ರತಿ ವರ್ಷ ರಾವಣನನ್ನು ಸುಡುತ್ತಾರೆ, ಆದರೆ ರಾವಣ ಸುಟ್ಟು ಹೋಗುವುದೇ ಇಲ್ಲ. ನೀವೀಗ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಪುನಃ ಸತ್ಯುಗದಲ್ಲಿ ರಾವಣ ಇರುವುದಿಲ್ಲ. ಈಗ ನೀವು ಅಹಿಂಸಕರಾಗಿದ್ದೀರಾ. ಯೋಗ ಬಲದಿಂದ ನೀವು ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ಅನೇಕ ಜನ್ಮದ ಎಲ್ಲಾ ವಿಕರ್ಮ ವಿನಾಶ ಆಗುತ್ತದೆ. ಜನ್ಮ ಜನ್ಮಾಂತರ ಅಂದರೆ ಯಾವಾಗಿನಿಂದ ನೀವು ವಿಕರ್ಮವನ್ನು ಮಾಡಲು ಪ್ರಾರಂಭ ಮಾಡಿದ್ದೀರಾ? ವಿಕರ್ಮವನ್ನು ಮಾಡಲು ಯಾವಾಗಿನಿಂದ ಪ್ರಾರಂಭ ಮಾಡುತ್ತೀರಾ? ವಿಕರ್ಮ ಯಾವಾಗಿನಿಂದ ಪ್ರಾರಂಭ ಆಗುತ್ತದೆ? ಮೊಟ್ಟ ಮೊದಲು ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದಲ್ಲಿ ಬರುತ್ತೀರಾ. ಸೂರ್ಯವಂಶಿಗಳಿಂದ ನಂತರ ಚಂದ್ರವಂಶಿಗಳಾದಾಗ ಎರಡು ಕಲೆ ಕಡಿಮೆ ಆಗುತ್ತದೆ. ನಂತರ ನಿಧಾನವಾಗಿ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಸತೋ ಪ್ರಧಾನ ಆಗಬೇಕು. ಯಾರು ಕಲ್ಪದ ಮೊದಲು ಸತೋ ಪ್ರಧಾನರಾಗಿದ್ದರೋ ಈಗಲೂ ಅವರೇ ಸತೋ ಪ್ರಧಾನ ಆಗುತ್ತಾರೆ. ಆತ್ಮರು ಈ ಸೃಷ್ಟಿಗೆ ಬರುತ್ತಿರುತ್ತಾರೆ. ನಂಬರ್ ವಾರಾಗಿ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೆ. ಆತ್ಮರು ನಂಬರ್ ವಾರಾಗಿದ್ದಾರೆ. ನಾಟಕದ ಅನುಸಾರ ಯಾವಾಗ ಈ ಸೃಷ್ಟಿಗೆ ಆತ್ಮರು ಬರುತ್ತಾರೋ ಆಗ ಇದೇ ರೀತಿ ನಂಬರ್ ವಾರಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಈ ಸೃಷ್ಟಿಗೆ ಬಂದು ಆತ್ಮರು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಈ ನಾಟಕ ಎಷ್ಟು ವಿಚಿತ್ರ ರೂಪದಲ್ಲಿ ಮಾಡಲ್ಪಟ್ಟಿದೆ. ಈ ನಾಟಕವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೋಸ್ಕರ ತಿಳುವಳಿಕೆ ಬೇಕು.
ನೀವೀಗ ಕೆಳಗಡೆ ಇಳಿದಿದ್ದೀರಾ, ಈಗ ಪುನಃ ನೀವು ಉನ್ನತ ಸ್ಥಾನಕ್ಕೆ ಏರಬೇಕು. ನಂಬರ್ ವಾರಾಗಿ ನೀವು ಪಾಸ್ ಆಗುತ್ತೀರಾ, ನಂತರ ನಂಬರ್ ವಾರಾಗಿ ಕೆಳಗಡೆ ಬರುತ್ತೀರಾ. ನಿಮ್ಮ ಗುರಿ ಉದ್ದೇಶವೇ ಸತೋ ಪ್ರಧಾನ ಆಗುವುದಾಗಿದೆ. ಎಲ್ಲರೂ ಸಂಪೂರ್ಣ ಪಾಸ್ ಆಗುವುದಿಲ್ಲ. ನೂರು ಮಾರ್ಕ್ಸ್ಗಿಂತ ಕಡಿಮೆ ಮಾರ್ಕ್ಸ್ ಅನ್ನು ಪಡೆದುಕೊಳ್ಳುತ್ತಾ ಹೋಗುತ್ತಾರೆ. ಆದ್ದರಿಂದ ಈಗ ನೀವು ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಈ ಪುರುಷಾರ್ಥದಲ್ಲೇ ಮಕ್ಕಳು ಫೇಲ್ ಆಗುತ್ತಾರೆ. ಸೇವೆಯನ್ನು ಮಾಡುವುದು ಸಹಜ ಆಗಿದೆ. ಮ್ಯೂಸಿಯಂನಲ್ಲಿ ನೀವು ಯಾವ ರೀತಿ ಜ್ಞಾನವನ್ನು ತಿಳಿಸುತ್ತೀರೋ ಅದರ ಆಧಾರದಿಂದ ಪ್ರತಿಯೊಬ್ಬರು ಎಷ್ಟು ಶಿಕ್ಷಣವನ್ನು ಕಲಿತಿದ್ದೀರಾ ಎಂದು ಗೊತ್ತಾಗುತ್ತದೆ. ಹೆಡ್ ಟೀಚರ್ ನೋಡುತ್ತಿರುತ್ತಾರೆ, ಇವರು ಸರಿಯಾಗಿ ತಿಳಿಸುತ್ತಿಲ್ಲ ಅಂದರೆ ಅವರು ಸ್ವಯಂ ಹೋಗಿ ತಿಳಿಸುತ್ತಾರೆ. ಮ್ಯೂಸಿಯಂನಲ್ಲಿ ಯಾರಾದರೂ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಿಲ್ಲ ಅಂದರೆ ಹೆಡ್ ಟೀಚರ್ ಅವರನ್ನು ನೋಡಿ ತಾವೇ ಸ್ವಯಂ ಹೋಗಿ ಜ್ಞಾನವನ್ನು ತಿಳಿಸುತ್ತಾರೆ. ಹೆಡ್ ಟೀಚರ್ ಬಂದು ಅವರಿಗೆ ಸಹಾಯವನ್ನು ಮಾಡುತ್ತಾರೆ. ಒಬ್ಬರು ಅಥವಾ ಇಬ್ಬರು ಗಾರ್ಡನ್ನು ಅಲ್ಲಿ ಇಡಲಾಗುತ್ತದೆ. ಅವರು ನೋಡುತ್ತಿರುತ್ತಾರೆ, ಇವರು ಮ್ಯೂಸಿಯಂನಲ್ಲಿ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಅಥವಾ ಇಲ್ಲವೋ ಎಂದು. ಯಾರಾದರೂ ಯಾವುದಾದರೂ ಪ್ರಶ್ನೆಯನ್ನು ಕೇಳಿದಾಗ ಜ್ಞಾನವನ್ನು ತಿಳಿಸುತ್ತಿರುವಂತಹ ಈ ಆತ್ಮರು ಗೊಂದಲಕ್ಕೊಳಗಾಗುತ್ತಿಲ್ಲ ತಾನೆ ಎಂದು ಅಲ್ಲಿರುವಂತಹ ಗಾರ್ಡ್ಗಳು ನೋಡುತ್ತಿರುತ್ತಾರೆ. ಇದು ಕೂಡ ನಿಮಗೆ ಗೊತ್ತಿದೆ, ಸೆಂಟರ್ನಲ್ಲಿ ಸೇವೆಯನ್ನು ಮಾಡುವುದಕ್ಕಿಂತ ಪ್ರದರ್ಶನದಲ್ಲಿ ಬಹಳ ಚೆನ್ನಾಗಿ ಸೇವೆ ನಡೆಯುತ್ತದೆ. ಪ್ರದರ್ಶನಕ್ಕಿಂತ ಮ್ಯೂಸಿಯಂನಲ್ಲಿ ಸೇವೆ ಚೆನ್ನಾಗಿ ನಡೆಯುತ್ತದೆ. ಮ್ಯೂಸಿಯಂನಲ್ಲಿ ನೀವು ಬಹಳಷ್ಟು ಶೋ ಮಾಡಿರುತ್ತೀರಾ, ಮ್ಯೂಸಿಯಂ ಅನ್ನು ಬಹಳ ಚೆನ್ನಾಗಿ ಶೃಂಗಾರ ಮಾಡಿರುತ್ತೀರಾ. ನಂತರ ಯಾರು ಮ್ಯೂಸಿಯಂ ಅನ್ನು ನೋಡಿ ಹೋಗುತ್ತಾರೋ ಅವರು ಅನ್ಯರಿಗೂ ಕೂಡ ಮ್ಯೂಸಿಯಂನ ಬಗ್ಗೆ ತಿಳಿಸುತ್ತಾರೆ. ಯಾರು ಮ್ಯೂಸಿಯಂ ಅನ್ನು ನೋಡುತ್ತಾರೋ ಅವರು ಅನ್ಯರಿಗೆ ಹೋಗಿ ಈ ಮ್ಯೂಸಿಯಂ ಬಹಳ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಈ ರೀತಿ ಅಂತ್ಯದವರೆಗೂ ಸೇವೆ ನಡೆಯುತ್ತಿರುತ್ತದೆ. ಗಾಡ್ ಫಾದರ್ಲಿ ವರ್ಲ್ಡ್ ಯೂನಿವರ್ಸಿಟಿ ಅನ್ನುವ ಶಬ್ದ ಎಷ್ಟು ಚೆನ್ನಾಗಿದೆ. ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಅನ್ನುವ ಶಬ್ದ ಬಹಳ ಚೆನ್ನಾಗಿದೆ. ಈ ವಿಶ್ವವಿದ್ಯಾಲಯದಲ್ಲಿ ಮನುಷ್ಯರ ಹೆಸರು ಇಲ್ಲ. ಈ ವಿಶ್ವವಿದ್ಯಾಲಯದ ಉದ್ಘಾಟನೆಯನ್ನು ಯಾರು ಮಾಡುತ್ತಾರೆ? ಪರಮಾತ್ಮ ತಂದೆ ತಿಳಿಸಿದ್ದಾರೆ. ದೊಡ್ಡ ವ್ಯಕ್ತಿಗಳ ಮೂಲಕ ನೀವು ಉದ್ಘಾಟನೆಯನ್ನು ಮಾಡಿಸುತ್ತೀರಾ. ದೊಡ್ಡ ವ್ಯಕ್ತಿಗಳ ಹೆಸರನ್ನು ಕೇಳಿ ಅನೇಕರು ಜ್ಞಾನವನ್ನು ಕೇಳಲು ಬರುತ್ತಾರೆ. ಒಬ್ಬರ ಹಿಂದೆ ಇನ್ನೊಬ್ಬರು ಈ ರೀತಿ ಅನೇಕರು ಜ್ಞಾನವನ್ನು ಕೇಳಲು ಬರುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ದೆಹಲಿಯಲ್ಲಿರುವಂತಹ ಮಕ್ಕಳಿಗೆ ಪತ್ರವನ್ನು ಬರೆದರು. ದೊಡ್ಡ ದೊಡ್ಡ ವ್ಯಕ್ತಿಗಳು ಏನು ಜ್ಞಾನವನ್ನು ಕೇಳಿ ತಮ್ಮ ಅಭಿಪ್ರಾಯವನ್ನು ಬರೆದು ಕೊಟ್ಟಿರುತ್ತಾರೋ ಅದನ್ನು ನೀವು ಪ್ರಿಂಟ್ ಮಾಡಿಸಬೇಕು. ಮನುಷ್ಯರು ಅದನ್ನು ಓದಿ ಹೇಳುತ್ತಾರೆ, ಇವರ ಬಳಿ ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರುತ್ತಾರೆ ಎಂದು. ಮತ್ತು ಇವರ ಬಳಿ ಬರುವಂತಹ ದೊಡ್ಡ ವ್ಯಕ್ತಿಗಳು ಇವರ ಬಗ್ಗೆ ಬಹಳ ಒಳ್ಳೆಯ ಅಭಿಪ್ರಾಯವನ್ನು ನೀಡುತ್ತಾರೆ ಎಂದು.
ಅವರ ಅಭಿಪ್ರಾಯವನ್ನು ಪ್ರಿಂಟ್ ಮಾಡಿಸಿ ಹಾಕಿದಾಗ ಜನರಿಗೆ ಗೊತ್ತಾಗುತ್ತದೆ, ಇಂಥವರು ಬಹಳ ಒಳ್ಳೆಯ ಅಭಿಪ್ರಾಯವನ್ನು ಇವರ ಬಗ್ಗೆ ತಿಳಿಸಿದ್ದಾರೆ ಎಂದು ಜನರಿಗೆ ಗೊತ್ತಾಗುತ್ತದೆ. ಆದ್ದರಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳ ಅಭಿಪ್ರಾಯವನ್ನು ಪ್ರಿಂಟ್ ಮಾಡಿಸುವುದು ಬಹಳ ಒಳ್ಳೆಯದಾಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಜಾದುವಿನ ಯಾವ ಮಾತು ಇಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳಿಗೆ ಪತ್ರವನ್ನು ಬರೆಯುತ್ತಿರುತ್ತಾರೆ. ನಿಮ್ಮ ಬಳಿ ಅಭಿಪ್ರಾಯವನ್ನು ಬರೆಸಿಕೊಳ್ಳುವಂತಹ ಪುಸ್ತಕ ಇರಬೇಕು. ಅಭಿಪ್ರಾಯವನ್ನು ಬರೆಸಿಕೊಳ್ಳುವಂತಹ ಪುಸ್ತಕವನ್ನು ಪ್ರಿಂಟ್ ಮಾಡಿಸಿ ನಂತರ ಆ ಅಭಿಪ್ರಾಯದ ಪುಸ್ತಕವನ್ನು ಎಲ್ಲರಿಗೂ ಹಂಚಬೇಕು. ಅಸತ್ಯ ಮಾಯೆ, ಅಸತ್ಯ ಕಾಯ ಎಂದು ಗಾಯನವನ್ನು ಮಾಡುತ್ತಾರೆ. ಇದರಲ್ಲಿ ಎಲ್ಲವೂ ಬಂದು ಬಿಡುತ್ತದೆ. ಬಹಳಷ್ಟು ಜನ ಇಂಥವರಿದ್ದಾರೆ. ಅವರು ಹೇಳುತ್ತಾರೆ ಇದು ರಾವಣ ರಾಜ್ಯ ಆಗಿದೆ, ರಾಕ್ಷಸರ ರಾಜ್ಯ ಆಗಿದೆ ಎಂದು. ಅಂದ ಮೇಲೆ ಮೊದಲು ಯಾರ ರಾಜ್ಯ ಇತ್ತು ಅನ್ನುವುದರ ಬಗ್ಗೆ ಮನುಷ್ಯರ ಮನಸ್ಸಿನಲ್ಲಿ ವಿಚಾರ ನಡೆಯಬೇಕು. ಎಲ್ಲರೂ ಹೇಳುತ್ತಾರೆ ಪತಿತರಾಗಿರುವ ನಮ್ಮನ್ನು ಪಾವನ ಮಾಡಿ ಎಂದು. ಅಂದ ಮೇಲೆ ಪತಿತತನದಲ್ಲಿ ಎಲ್ಲಾ ಕೆಟ್ಟ ಗುಣಗಳೂ ಕೂಡ ಸೇರಿಕೊಂಡಿದೆ. ಆದ್ದರಿಂದ ಎಲ್ಲರೂ ಹೇಳುತ್ತಾರೆ ಹೇ ಪತಿತ ಪಾವನ ಎಂದು. ಹೇ ಪತಿತ ಪಾವನ ಎಂದು ಕರೆಯುತ್ತೇವೆ ಅಂದ ಮೇಲೆ ಅವಶ್ಯವಾಗಿ ನಾವು ಪತಿತರಾಗಿದ್ದೇವೆ. ನೀವೀಗ ಇಲ್ಲಿ ಸರಿಯಾದ ಚಿತ್ರವನ್ನು ನಿರ್ಮಾಣ ಮಾಡಿದ್ದೀರಾ. ಪತಿತ ಪಾವನ ಪರಮಾತ್ಮ ತಂದೆಯಾಗಿದ್ದಾರೋ ಅಥವಾ ಎಲ್ಲಾ ನದಿಗಳು ಎಲ್ಲಾ ಕೆರೆಗಳು ಪತಿತ ಪಾವನ ಆಗಿದೆಯೋ? ಅಮೃತ್ಸರ್ನಲ್ಲೂ ಕೂಡ ಕೆರೆ ಇದೆ. ಆ ಕೆರೆಯಲ್ಲಿರುವಂತಹ ಸಂಪೂರ್ಣ ನೀರು ಕೊಳಕಾಗಿ ಬಿಡುತ್ತದೆ. ಆದರೆ ಜಗತ್ತಿನ ಜನ ಅದನ್ನು ಅಮೃತದ ಕೆರೆ ಎಂದು ತಿಳಿದುಕೊಂಡಿದ್ದಾರೆ. ದೊಡ್ಡ ದೊಡ್ಡ ರಾಜರು ಕೂಡ ಅದನ್ನು ಅಮೃತ ಎಂದು ತಿಳಿದುಕೊಂಡು ಆ ಕೆರೆಯನ್ನು ಸ್ವಚ್ಛ ಮಾಡುತ್ತಿರುತ್ತಾರೆ. ಆದ್ದರಿಂದ ಅದಕ್ಕೆ ಅಮೃತ್ಸರ್ ಎಂದು ಹೆಸರನ್ನು ಇಟ್ಟಿದ್ದಾರೆ. ಈಗ ಗಂಗಾ ನದಿಗೂ ಕೂಡ ಅಮೃತ ಎಂದು ಕರೆಯುತ್ತಾರೆ. ಆದರೆ ಗಂಗಾ ನದಿಯ ನೀರು ಕೂಡ ಎಷ್ಟು ಕೊಳಕಾಗಿದೆ, ಗಂಗಾ ನದಿಯ ನೀರು ಎಷ್ಟು ಕೊಳಕಾಗಿದೆ ಅಂದರೆ ಅದರ ಮಾತನ್ನೇ ಕೇಳಬೇಡಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬ್ರಹ್ಮ ತಂದೆ ಈ ಎಲ್ಲಾ ನದಿಗಳಲ್ಲೂ ಸ್ನಾನವನ್ನು ಮಾಡಿದ್ದಾರೆ. ಆ ನದಿಗಳ ನೀರು ಬಹಳಷ್ಟು ಕೊಳಕಾಗಿರುತ್ತದೆ ಎಂದು ಬ್ರಹ್ಮ ತಂದೆ ತಿಳಿಸುತ್ತಾರೆ. ಪುನಃ ಆ ನದಿಯಲ್ಲಿರುವ ಮಣ್ಣನ್ನು ತೆಗೆದುಕೊಂಡು ಶರೀರಕ್ಕೆ ಹಚ್ಚಿಕೊಳ್ಳುತ್ತಾರೆ. ಬ್ರಹ್ಮ ತಂದೆಗೆ ಎಲ್ಲಾ ಮಾತಿನ ಅನುಭವ ಇದೆ. ಪರಮಾತ್ಮ ತಂದೆ ಹಳೆಯ ಅನುಭವಿ ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದಾರೆ. ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಹಳೆಯ ಅನುಭವಿ ತನುವನ್ನು ತಾವು ಲೋನಾಗಿ ತೆಗೆದುಕೊಂಡಿದ್ದಾರೆ. ಬ್ರಹ್ಮ ತಂದೆಯಂತಹ ಅನುಭವಿ ಆತ್ಮ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಈ ಬ್ರಹ್ಮ ತಂದೆಗೆ ದೊಡ್ಡ ದೊಡ್ಡ ವೈಸ್ರಾಯ್ ಮತ್ತು ರಾಜರ ಜೊತೆಗೆ ಮಿಲನವನ್ನು ಮಾಡಿದಂತಹ ಅನುಭವ ಇದೆ. ಮೊದಲು ಬಾಲ್ಯದಲ್ಲಿ ಬ್ರಹ್ಮ ತಂದೆ ಜೋಳವನ್ನು ಮಾರುತ್ತಿದ್ದರು. ಜೋಳವನ್ನು ಮಾರಿದ ನಂತರ ನಾಲ್ಕು ಆಣೆ ಅಥವಾ ಆರು ಆಣೆ ಸಂಪಾದನೆಯನ್ನು ಮಾಡಿದರೂ ಕೂಡ ಬಾಲ್ಯದಲ್ಲಿ ಬ್ರಹ್ಮ ತಂದೆಗೆ ಬಹಳಷ್ಟು ಖುಷಿಯಾಗುತ್ತಿತ್ತು. ಈಗ ನೋಡಿ, ಬ್ರಹ್ಮ ತಂದೆ ಎಷ್ಟು ಉನ್ನತ ಸ್ಥಾನಕ್ಕೆ ಹೋಗಿ ತಲುಪಿದ್ದಾರೆ. ಹಳ್ಳಿಯ ಹುಡುಗ ನಂತರ ಎಷ್ಟು ದೊಡ್ಡ ವಜ್ರದ ವ್ಯಾಪಾರಿಯಾಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಬರುತ್ತೇನೆ. ಈ ಬ್ರಹ್ಮ ತಂದೆಗೂ ಕೂಡ ಮೊದಲು ತಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ.
ಈ ಬ್ರಹ್ಮ ತಂದೆ ಹೇಗೆ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡು ಅಂತಿಮ ಜನ್ಮದಲ್ಲಿ ಹಳ್ಳಿಯ ಹುಡುಗ ಆಗುತ್ತಾರೆ ಅನ್ನುವ ಮಾತನ್ನು ಕುಳಿತು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಶ್ರೀಕೃಷ್ಣನ ಬಗ್ಗೆ ಯಾವ ಚರಿತ್ರೆಯೂ ಇಲ್ಲ, ಕಂಸನ ಬಗ್ಗೆ ಕೂಡ ಚರಿತ್ರೆ ಇಲ್ಲ. ಶ್ರೀಕೃಷ್ಣ ಮಡಿಕೆಯನ್ನು ಒಡೆಯುತ್ತಾರೆ ಎಂದು ಹೇಳುತ್ತಾರೆ. ಶ್ರೀಕೃಷ್ಣನ ಚರಿತ್ರೆಯಲ್ಲಿ ಮಡಿಕೆಯನ್ನು ಒಡೆಯುವಂತಹ ಮಾತು ಇರಲು ಸಾಧ್ಯ ಇಲ್ಲ. ಈಗ ಇಲ್ಲಿ ಪರಮಾತ್ಮ ತಂದೆಯನ್ನು ನೋಡಿ, ಪರಮಾತ್ಮ ತಂದೆ ಎಷ್ಟು ಸಹಜವಾದ ಮಾತನ್ನು ತಿಳಿಸುತ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಕುಳಿತರು ನಿಂತರು ಕೇವಲ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಸರ್ವಶ್ರೇಷ್ಠ ತಂದೆ ನಾನಾಗಿದ್ದೇನೆ, ಸರ್ವ ಆತ್ಮರಿಗೂ ತಂದೆ ನಾನಾಗಿದ್ದೇನೆ. ನಿಮಗೆ ಗೊತ್ತಿದೆ, ನಾವೆಲ್ಲರೂ ಪರಸ್ಪರ ಸೋದರರಾಗಿದ್ದೇವೆ. ಒಬ್ಬ ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಎಲ್ಲಾ ಸೋದರರು ಆ ಒಬ್ಬ ಪರಮಾತ್ಮ ತಂದೆಯನ್ನೇ ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆಗೆ ಹೇ ಭಗವಂತ, ಹೇ ಈಶ್ವರ ಎಂದು ಕರೆಯುತ್ತಾರೆ. ಆದರೆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ಬಂದು ತಮ್ಮ ಪರಿಚಯವನ್ನು ನೀಡಿದ್ದಾರೆ. ನಾಟಕದ ಪ್ಲಾನ್ನ ಅನುಸಾರ ಈ ಸಂಗಮ ಯುಗಕ್ಕೆ ಗೀತೆಯ ಯುಗ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ತಿಳಿಸುತ್ತಾರೆ. ಆ ಜ್ಞಾನದ ಮೂಲಕ ನೀವು ಶ್ರೇಷ್ಠ ಆತ್ಮರಾಗುತ್ತೀರಾ. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ನಂತರ ಮಾತನಾಡುತ್ತದೆ. ಆತ್ಮ ಶರೀರದಲ್ಲಿ ಬರುವವರೆಗೂ ಮಾತನಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ದಿವ್ಯ ಮತ್ತು ಅಲೌಕಿಕ ಕರ್ತವ್ಯವನ್ನು ಮಾಡಬೇಕು. ಆದ್ದರಿಂದ ಪರಮಾತ್ಮ ತಂದೆ ಕೂಡ ಶರೀರದ ಆಧಾರವನ್ನು ತೆಗೆದುಕೊಳ್ಳುತ್ತಾರೆ. ಅರ್ಧ ಕಲ್ಪದವರೆಗೂ ಮನುಷ್ಯರು ದುಃಖಿಗಳಾಗಿರುತ್ತಾರೆ. ಅಂದ ಮೇಲೆ ಪುನಃ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ಕಲ್ಪದಲ್ಲಿ ಒಮ್ಮೆ ಮಾತ್ರ ಬರುತ್ತಾರೆ. ನೀವು ಅನೇಕ ಬಾರಿ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಆದಿ ಸನಾತನ ದೇವಿ ದೇವತಾ ಧರ್ಮ ಮೊದಲು ಇತ್ತು. ಈಗ ಆ ದೇವತಾ ಧರ್ಮದ ಫೌಂಡೇಶನ್ ಇಲ್ಲ. ಇನ್ನು ಕೇವಲ ಆ ದೇವತೆಗಳ ಚಿತ್ರ ಮಾತ್ರ ಉಳಿದಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಈ ರೀತಿ ಲಕ್ಷ್ಮಿ ಅಥವಾ ನಾರಾಯಣ ಆಗಬೇಕು. ಅಂದ ಮೇಲೆ ಲಕ್ಷ್ಮೀ ನಾರಾಯಣ ಆಗುವಂತಹ ಗುರಿ ಉದ್ದೇಶವನ್ನು ಸಮ್ಮುಖದಲ್ಲಿ ಇಟ್ಟುಕೊಳ್ಳಿ. ಸತ್ಯುಗದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಹಿಂದೂ ಧರ್ಮ ಅನ್ನುವಂತಹ ಯಾವ ಧರ್ಮವೂ ಇರಲಿಲ್ಲ. ಹಿಂದೂಸ್ಥಾನದಲ್ಲಿರುವ ಕಾರಣ ಹಿಂದೂಗಳು ಎಂದು ಹೆಸರನ್ನು ಇಟ್ಟುಕೊಂಡಿದ್ದಾರೆ. ಹೇಗೆ ಸನ್ಯಾಸಿಗಳು ಬ್ರಹ್ಮಾಂಡ ಅಂದರೆ ಇರುವಂತಹ ಸ್ಥಾನ ಆದಂತಹ ಬ್ರಹ್ಮಾಂಡವನ್ನೇ ಭಗವಂತ ಎಂದು ತಿಳಿದುಕೊಂಡಿದ್ದಾರೆ ಸನ್ಯಾಸಿಗಳು. ನಾವೆಲ್ಲರೂ ನಿವಾಸವನ್ನು ಮಾಡುವಂತಹ ಸ್ಥಾನ ಆದಂತಹ ಬ್ರಹ್ಮಾಂಡವೇ ಭಗವಂತ ಆಗಿದೆ ಎಂದು ಹೇಳುತ್ತಾರೆ. ಅದೇ ರೀತಿ ತಾವು ಇರುವಂತಹ ಸ್ಥಾನ ಆದಂತಹ ಹಿಂದೂಸ್ಥಾನವನ್ನು ತಮ್ಮ ಹಿಂದೂ ಧರ್ಮ ಎಂದು ಭಾರತದ ನಿವಾಸಿಗಳು ಹೇಳಿಕೊಳ್ಳುತ್ತಿದ್ದಾರೆ. ಆದಿ ಸನಾತನ ಹಿಂದೂ ಧರ್ಮ ಎಂದು ಹೇಳಲು ಸಾಧ್ಯ ಇಲ್ಲ. ಹಿಂದೂಗಳು ದೇವತೆಗಳ ಸಮ್ಮುಖಕ್ಕೆ ಹೋಗಿ ದೇವತೆಗಳಿಗೆ ನಮಸ್ಕಾರವನ್ನು ಮಾಡುತ್ತಾರೆ.
ಹಿಂದೂಗಳು ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ಯಾರು ದೇವತೆಗಳಾಗಿದ್ದರೋ ಅವರೇ ಹಿಂದೂಗಳಾಗಿದ್ದಾರೆ. ಎಲ್ಲರೂ ಧರ್ಮಭ್ರಷ್ಟರು, ಕರ್ಮಭ್ರಷ್ಟರು ಆಗಿದ್ದಾರೆ. ಈ ಸೃಷ್ಟಿಯಲ್ಲಿ ಎಲ್ಲಾ ಧರ್ಮಗಳು ಸ್ಥಿರವಾಗಿ ಇದೆ, ಆದರೆ ಈ ದೇವತಾ ಧರ್ಮ ಮಾತ್ರ ಪ್ರಾಯಲೋಪ ಆಗಿದೆ. ಮೊದಲು ನೀವೇ ಪೂಜ್ಯರಾಗಿದ್ದೀರಿ, ನಂತರ ನೀವೇ ಪೂಜಾರಿಗಳಾಗಿ ದೇವತೆಗಳ ಪೂಜೆಯನ್ನು ಮಾಡುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಜ್ಞಾನವನ್ನು ತಿಳಿಸಬೇಕಾಗುತ್ತದೆ. ಶ್ರೀಕೃಷ್ಣನ ಬಗ್ಗೆ ಪರಮಾತ್ಮ ತಂದೆ ಎಷ್ಟೊಂದು ಮಾತನ್ನು ತಿಳಿಸುತ್ತಾರೆ. ಶ್ರೀಕೃಷ್ಣ ಸ್ವರ್ಗದ ಮೊದಲನೇ ರಾಜಕುಮಾರ ಆಗಿದ್ದರು. ಅಂದ ಮೇಲೆ ಮೊದಲು ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅಂದ ಮೇಲೆ ಎಂಬತ್ನಾಲ್ಕು ಜನ್ಮ ಶ್ರೀಕೃಷ್ಣನ ಮೂಲಕ ಪ್ರಾರಂಭ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಬ್ರಹ್ಮ ತಂದೆಯ ಬಹಳ ಜನ್ಮದ ಅಂತಿಮ ಜನ್ಮದಲ್ಲಿ, ಅದರಲ್ಲೂ ಇವರ ಅಂತಿಮ ಸಮಯದಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಅಂದ ಮೇಲೆ ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯ ಸಂಪೂರ್ಣ ಜನ್ಮಗಳ ಲೆಕ್ಕದ ಬಗ್ಗೆ ತಿಳಿಸುತ್ತಾರೆ. ಈ ಲಕ್ಷ್ಮೀ ನಾರಾಯಣರು ನಂಬರ್ ಒನ್ ನಲ್ಲಿ ಇದ್ದರು. ಲಕ್ಷ್ಮೀ ನಾರಾಯಣರು ನಂಬರ್ ಒನ್ ನಲ್ಲಿ ಈ ಸೃಷ್ಟಿಗೆ ಬಂದಿದ್ದರು. ಅಂದ ಮೇಲೆ ಯಾರು ಮೊದಲು ಇದ್ದರೋ ಅವರೇ ಲಾಸ್ಟ್ ನಂಬರ್ಗೆ ಹೋಗುತ್ತಾರೆ. ಯಾರು ಮೊದಲನೇ ನಂಬರ್ನಲ್ಲಿ ಇದ್ದಾರೋ ನಂತರ ಅವರೇ ಲಾಸ್ಟ್ ನಂಬರ್ಗೆ ಹೋಗುತ್ತಾರೆ. ಕೇವಲ ಒಬ್ಬ ಶ್ರೀಕೃಷ್ಣ ಅಷ್ಟೇ ಸತ್ಯಯುಗದಲ್ಲಿ ಇರಲಿಲ್ಲ. ಶ್ರೀಕೃಷ್ಣನ ಜೊತೆಗೆ ವಿಷ್ಣುವಿನ ವಂಶಾವಳಿಗಳು ಕೂಡ ಸತ್ಯುಗದಲ್ಲಿ ಇದ್ದರು. ಈ ಎಲ್ಲಾ ಮಾತಿನ ಬಗ್ಗೆ ಈಗ ಮಕ್ಕಳಾದ ನಿಮಗೆ ಚೆನ್ನಾಗಿ ಗೊತ್ತಿದೆ. ಅಂದ ಮೇಲೆ ಪುನಃ ಈ ಜ್ಞಾನದ ಮಾತನ್ನು ಮರೆಯಬಾರದು. ಈಗ ನೀವು ಮ್ಯೂಸಿಯಂ ಅನ್ನು ತೆರೆಯುತ್ತೀರಾ. ಬಹಳಷ್ಟು ಮ್ಯೂಸಿಯಂ ಅನ್ನು ತೆರೆಯಲಾಗುತ್ತದೆ. ಮ್ಯೂಸಿಯಂ ಅನ್ನು ನೋಡಲು ಬಹಳಷ್ಟು ಜನ ಬರುತ್ತಾರೆ. ಹೇಗೆ ಮಂದಿರಕ್ಕೆ ಹೋಗಿ ನಮಸ್ಕಾರವನ್ನು ಮಾಡುತ್ತಾರೋ ಅದೇ ರೀತಿ ನಿಮ್ಮ ಬಳಿ ಮ್ಯೂಸಿಯಂ ಅನ್ನು ನೋಡಲು ಬರುತ್ತಾರೆ. ಇಲ್ಲಿ ಲಕ್ಷ್ಮೀ ನಾರಾಯಣರ ಚಿತ್ರ ಇದೆ. ಅಂದ ಮೇಲೆ ಭಕ್ತರು ಲಕ್ಷ್ಮೀ ನಾರಾಯಣರ ಚಿತ್ರದ ಸಮ್ಮುಖದಲ್ಲಿ ಹಣವನ್ನು ಇಡುತ್ತಾರೆ. ನೀವು ಹೇಳುತ್ತೀರಾ, ಇಲ್ಲಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು, ಇಲ್ಲಿ ಜ್ಞಾನವನ್ನು ತಿಳಿದುಕೊಳ್ಳುವಂತಹ ಮಾತಿದೆ, ಇಲ್ಲಿ ಹಣವನ್ನು ಇಡುವಂತಹ ಮಾತಿಲ್ಲ ಎಂದು ನೀವು ಹೇಳುತ್ತೀರಾ. ಜ್ಞಾನಿಗಳಾದಂತಹ ನೀವು ಈಗ ಶಿವನ ಮಂದಿರಕ್ಕೆ ಹೋದರೆ ಶಿವನ ಮುಂದೆ ಹಣವನ್ನು ಇಡುತ್ತೀರೇನು? ನೀವು ಶಿವನ ಮಂದಿರಕ್ಕೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಹೋಗುತ್ತೀರಾ. ಜ್ಞಾನವನ್ನು ತಿಳಿಸಬೇಕು ಅನ್ನುವ ಉದ್ದೇಶದಿಂದ ನೀವು ಮಂದಿರಕ್ಕೆ ಹೋಗುತ್ತೀರಾ. ಏಕೆಂದರೆ ಈಗ ಎಲ್ಲಾ ದೇವತೆಗಳ ಜೀವನದ ಕತೆ ನಿಮಗೆ ಗೊತ್ತಿದೆ. ಮಂದಿರದಲ್ಲಿ ಬಹಳಷ್ಟು ಜನ ಭಕ್ತರಿರುತ್ತಾರೆ. ಮುಖ್ಯವಾದ ಮಂದಿರ ಅಂದರೆ ಶಿವನ ಮಂದಿರ ಆಗಿದೆ. ಶಿವನ ಮಂದಿರದಲ್ಲಿ ಬೇರೆ ದೇವತೆಗಳ ಮೂರ್ತಿಯನ್ನು ಏಕೆ ಇಡುತ್ತಾರೆ? ಆ ಮೂರ್ತಿಯ ಸಮ್ಮುಖದಲ್ಲಿ ಜನ ಹಣವನ್ನು ಇಡುತ್ತಾ ಹೋಗುತ್ತಾರೆ. ಆ ಮೂರ್ತಿಯನ್ನು ಇಡುವುದರಿಂದ ಆ ಮಂದಿರದವರಿಗೆ ಸಂಪಾದನೆ ಆಗುತ್ತದೆ. ಅಂದ ಮೇಲೆ ಶಿವನ ಮಂದಿರ ಎಂದು ಆ ಮಂದಿರಕ್ಕೆ ಕರೆಯುತ್ತಾರೆ. ಶಿವನ ಮಂದಿರ ಎಂದು ಆ ಮಂದಿರಕ್ಕೆ ಕರೆಯುತ್ತಾರೋ ಅಥವಾ ಶಿವನ ಪರಿವಾರದವರ ಮಂದಿರ ಎಂದು ಕರೆಯುತ್ತಾರೋ? ಶಿವತಂದೆ ಇಲ್ಲಿ ಪರಿವಾರವನ್ನು ಸ್ಥಾಪನೆ ಮಾಡಿದ್ದಾರೆ. ಸತ್ಯ ಸತ್ಯ ಪರಿವಾರದಲ್ಲಿ ಬ್ರಾಹ್ಮಣ ಆತ್ಮರಾದ ನೀವಾಗಿದ್ದೀರಾ. ಶಿವತಂದೆಯ ಸತ್ಯ ಸತ್ಯ ಪರಿವಾರ ಬ್ರಾಹ್ಮಣ ಆತ್ಮರಾದ ನೀವಾಗಿದ್ದೀರಾ.
ಶಿವನ ಪರಿವಾರದಲ್ಲಿ ಸಾಲಿಗ್ರಾಮಗಳಂತೂ ಇದ್ದೇ ಇರುತ್ತಾರೆ. ಪುನಃ ನಾವೆಲ್ಲರೂ ಸೋದರ ಸೋದರಿಯರಾಗಿದ್ದೇವೆ. ಸೋದರ ಸೋದರಿಯರಾದ ನಾವು ಒಂದು ಪರಿವಾರದವರಾಗುತ್ತೇವೆ. ಮೊದಲು ನಾವೆಲ್ಲರೂ ಸೋದರ ಸೋದರರಾಗಿದ್ದೆವು. ನಂತರ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ತಂದೆ ಈ ಸೃಷ್ಟಿಗೆ ಬಂದ ನಂತರ ನಾವೆಲ್ಲರೂ ಸೋದರ ಸೋದರಿಯರಾಗುತ್ತೇವೆ. ಪುನಃ ನೀವು ಸತ್ಯುಗದಲ್ಲಿ ಬರುತ್ತೀರಾ ಅಂದ ಮೇಲೆ ಸತ್ಯುಗದಲ್ಲಿ ನಿಮ್ಮ ಪರಿವಾರ ದೊಡ್ಡ ಪರಿವಾರ ಆಗಿರುತ್ತದೆ. ಸತ್ಯುಗದಲ್ಲಿ ಮದುವೆ ನಡೆಯುತ್ತದೆ. ಮದುವೆ ನಡೆದ ನಂತರ ಪರಿವಾರ ಇನ್ನೂ ವೃದ್ಧಿಯಾಗುತ್ತದೆ. ಮನೆ ಅಂದರೆ ಶಾಂತಿಧಾಮದಲ್ಲಿ ನೀವೆಲ್ಲರೂ ನಿವಾಸವನ್ನು ಮಾಡುತ್ತೀರಾ. ಶಾಂತಿಧಾಮದಲ್ಲಿ ನಾವೆಲ್ಲರೂ ಪರಸ್ಪರ ಸೋದರರಾಗಿದ್ದೇವೆ ಮತ್ತು ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ. ಶಾಂತಿಧಾಮದಲ್ಲಿ ನಾವೆಲ್ಲರೂ ಸೋದರ ಆತ್ಮರಾಗಿರುತ್ತೇವೆ. ತಂದೆ ಒಬ್ಬರೇ ಆಗಿರುತ್ತಾರೆ. ನಂತರ ಈ ಸಾಕಾರ ಜಗತ್ತಿನಲ್ಲಿ ಪ್ರಜಾಪಿತ ಬ್ರಹ್ಮನಿಗೆ ಸಂತಾನರಾಗುತ್ತೇವೆ. ಆಗ ನಾವು ಸೋದರ ಸೋದರಿಯರಾಗುತ್ತೇವೆ. ಇನ್ನು ಇಲ್ಲಿ ಬೇರೆ ಯಾವ ಸಂಬಂಧವೂ ಇಲ್ಲ. ಪುನಃ ರಾವಣ ರಾಜ್ಯದಲ್ಲಿ ಸಂಬಂಧಗಳು ಬಹಳಷ್ಟು ವೃದ್ಧಿಯಾಗುತ್ತದೆ. ಪರಮಾತ್ಮ ತಂದೆ ಈ ಎಲ್ಲಾ ಜ್ಞಾನದ ರಹಸ್ಯವನ್ನು ತಿಳಿಸುತ್ತಾರೆ. ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಅನೇಕ ಜನ್ಮದ ಪಾಪದ ಹೊರೆ ಸಮಾಪ್ತಿಯಾಗುತ್ತದೆ. ಶಿಕ್ಷಣದ ಮೂಲಕ ಪಾಪನಾಶ ಆಗುವುದಿಲ್ಲ. ಪರಮಾತ್ಮ ತಂದೆಯ ನೆನಪೇ ಮುಖ್ಯ ಆಗಿದೆ. ನೆನಪಿನ ಮೂಲಕ ಪಾಪನಾಶ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸಂಪೂರ್ಣ ಮಾರ್ಕ್ಸ್ ಅನ್ನು ತೆಗೆದುಕೊಂಡು ಪಾಸ್ ಆಗುವುದಕ್ಕೋಸ್ಕರ ನಮ್ಮ ಬುದ್ಧಿಯನ್ನು ಸತೋ ಪ್ರಧಾನ ಮಾಡಿಕೊಳ್ಳಬೇಕು. ಬುದ್ಧಿಯನ್ನು ಪಾರಸ್ದ ಸಮಾನ ಮಾಡಿಕೊಳ್ಳಬೇಕು. ಸಂಕುಚಿತ ಬುದ್ಧಿಯನ್ನು ಸೂಕ್ಷ್ಮ ಬುದ್ಧಿಯನ್ನಾಗಿ ಮಾಡಿಕೊಂಡು ನಾಟಕದ ವಿಚಿತ್ರ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಈಗ ಪರಮಾತ್ಮ ತಂದೆಯ ಸಮಾನ ದಿವ್ಯ ಮತ್ತು ಅಲೌಕಿಕ ಕರ್ಮವನ್ನು ಮಾಡಬೇಕು. ಡಬ್ಬಲ್ ಅಹಿಂಸಕರಾಗಿ ಯೋಗ ಬಲದ ಮೂಲಕ ನಮ್ಮ ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ನ ಮೂಲಕ ಆಶೀರ್ವಾದದ ಅನುಭವವನ್ನು ಮಾಡುವಂತಹ ಕರ್ಮಯೋಗಿಗಳಾಗಿ. ಕರ್ಮಯೋಗಿ ಅಂದರೆ ಪ್ರತಿಯೊಂದು ಕರ್ಮ ಯೋಗಯುಕ್ತವಾಗಿರಬೇಕು. ಕರ್ಮಯೋಗಿ ಆತ್ಮರು ಸದಾ ಕರ್ಮ ಮತ್ತು ಯೋಗ ಎರಡನ್ನೂ ಜೊತೆ ಜೊತೆಗೆ ಮಾಡುತ್ತಿರುತ್ತಾರೆ. ಅಂದರೆ ಕರ್ಮ ಮತ್ತು ಯೋಗದಲ್ಲಿ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಳ್ಳುವವರೇ ಕರ್ಮಯೋಗಿಗಳಾಗಿದ್ದಾರೆ. ಕರ್ಮ ಮತ್ತು ಯೋಗದ ಬ್ಯಾಲೆನ್ಸ್ ಇರುವ ಕಾರಣ ಪ್ರತಿ ಕರ್ಮದಲ್ಲೂ ಪರಮಾತ್ಮ ತಂದೆಯ ಮೂಲಕ ಅವಶ್ಯವಾಗಿ ಆಶೀರ್ವಾದ ಸಿಗುತ್ತದೆ. ಆದರೆ ಎಷ್ಟೆಲ್ಲ ಆತ್ಮರ ಸಂಬಂಧ ಸಂಪರ್ಕದಲ್ಲಿ ಬರುತ್ತೀರೋ ಆ ಆತ್ಮರ ಮೂಲಕ ಕೂಡ ಆಶೀರ್ವಾದ ಸಿಗುತ್ತದೆ.
ಯಾರಾದರೂ ಒಳ್ಳೆಯ ಕಾರ್ಯವನ್ನು ಮಾಡಿದರೆ ಎಲ್ಲರೂ ಮನಸ್ಸಿನಿಂದ ಅವರಿಗೆ ಆಶೀರ್ವಾದವನ್ನು ನೀಡುತ್ತಾರೆ. ಇವರು ಬಹಳ ಒಳ್ಳೆಯವರು, ಇವರು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದಾರೆ ಎಂದು ಎಲ್ಲರೂ ಹೇಳುತ್ತಾರೆ. ಇವರು ಬಹಳ ಒಳ್ಳೆಯವರು ಎಂದು ಎಲ್ಲರೂ ಒಪ್ಪಿಕೊಳ್ಳುವುದು ಅಂದರೆ ಆಶೀರ್ವಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದೇ ಆಗಿದೆ. ಇವರು ಬಹಳ ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದಾರೆ ಎಂದು ಎಲ್ಲರೂ ಮನಸ್ಸಿನಿಂದ ಹೇಳಿದರೆ ಅವರ ಮೂಲಕ ನಮಗೆ ಮನಸ್ಸಿನಿಂದ ಆಶೀರ್ವಾದ ಪ್ರಾಪ್ತಿಯಾದಂತೆ. ಇಂದಿನ ಶ್ಲೋಗನ್ ಆಗಿದೆ, ಸೆಕೆಂಡ್ನಲ್ಲಿ ಸಂಕಲ್ಪಗಳನ್ನು ಸ್ಟಾಪ್ ಮಾಡುವಂತಹ ಅಭ್ಯಾಸವೇ ಕರ್ಮಾತೀತ ಸ್ಥಿತಿಯ ಸಮೀಪಕ್ಕೆ ಕರೆದುಕೊಂಡು ಹೋಗುತ್ತದೆ. ನಾವೀಗ ಕರ್ಮಾತೀತ ಸ್ಥಿತಿಯ ಸಮೀಪಕ್ಕೆ ಹೋಗಿ ತಲುಪಬೇಕು. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಸೆಕೆಂಡ್ನಲ್ಲಿ ನಮ್ಮ ಮನಸ್ಸಿನ ಸಂಕಲ್ಪವನ್ನು ಸ್ಟಾಪ್ ಮಾಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಒಳ್ಳೆಯದು. Omshanti.